ಈಗಾಗಲೇ ಹೇಳ್ತಾ ಇದ್ದೋ, ಇವತ್ತು ಕರ್ನಾಟಕದಲ್ಲಿ ದ್ವಿತೀಯ PUC ಪರೀಕ್ಷೆ ಫಲಿತಾಂಶ ಪ್ರಕಟವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್ ಆಗ್ತಾ ಇದೆ. ಏನು ವಿದ್ಯಾರ್ಥಿನಿ ಸಂಜನಾ ಬಾಯಿ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನ ಪಡೆದಿದ್ದಾರೆ. ಕಲಾ ವಿಭಾಗದಲ್ಲಿ ಈಡನ್ಸ್ ನ್ಯೂಸ್ ಜೊತೆ ಸಂತಸವನ್ನ ಹಂಚಿಕೊಂಡಿದ್ದಾರೆ ಸಂಜನಾ ಅವರು. ಕಲಾ ವಿಭಾಗದಲ್ಲಿ 600ಕ್ಕೆ 597 ಅಂಕವನ್ನ ಪಡೆದು ಸಾಧನೆಯನ್ನ ಮಾಡಿದ್ದಾರೆ. ತಂದೆ ಲಾರಿ ಚಾಲಕರಾಗಿ ಕೆಲಸವನ್ನ ಮಾಡ್ತಾ ಇದ್ರೆ ತಾಯಿ ಮನೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರ ಮಗಳು ಇವತ್ತು ರಾಜ್ಯಕ್ಕೆ ಮೊದಲ ಸ್ಥಾನ ಪಡೆದಿದ್ದಾರೆ. ಬಡತನದಲ್ಲಿಯೇ ಹುಟ್ಟಿ ಬೆಳೆದು ಅಮೋಘ ಸಾಧನೆಯನ್ನ ಮಾಡಿದ್ದಾರೆ ಸಂಜನಾ ಅವರು. ಮಗಳ ಸಾಧನೆ ಕಂಡು ಪೋಷಕರಿಗೂ ಕೂಡ ಬಹಳಷ್ಟು ಸಂತೋಷವಾಗಿದೆ. ಈಡನ್ಸ್ ಜೊತೆ ವಿದ್ಯಾರ್ಥಿನಿ ಹಾಗೂ ಪೋಷಕರು ಕೂಡ ಮಾತನಾಡಿದ್ದಾರೆ, ಸಂತೋಷವನ್ನ ಹಂಚಿಕೊಂಡಿದ್ದಾರೆ. ವಿದ್ಯಾರ್ಥಿನಿ ಸಂಜನಾ ಬಾಯಿ ಕಲಾ ವಿಭಾಗದಲ್ಲಿ 600ಕ್ಕೆ 597 ಅಂಕವನ್ನ ಪಡೆಯುವ ಮುಖಾಂತರ ಮೊದಲ ಸ್ಥಾನವನ್ನ ಪಡ್ಕೊಂಡಿರುವಂತದ್ದು. ಸರ್ಕಾರಿ ಶಾಲೆಯಲ್ಲಿ ಓದಿ ಬಡತನದಲ್ಲಿ ಓದಿ ತನ್ನ ತಂದೆ ಲಾರಿ ಚಾಲಕರಾಗಿ ಕೆಲಸ ಮಾಡ್ತಿದ್ದಾರೆ, ತನ್ನ ತಾಯಿ ಮನೆ ಕೆಲಸ ಮಾಡ್ಕೊಂಡು ನಮ್ಮನ್ನ ಸಾಕ್ತಾ ಇದ್ದಾರೆ. ತಂದೆ ತಾಯಿಗೆ ನಮ್ಮ ಕಡೆಯಿಂದ ಏನಾದ್ರೂ ಕೊಡ್ಬೇಕು ಅನ್ನೋ ಒಂದಷ್ಟು ಮನಸ್ಸಿನಲ್ಲಿ ಇಟ್ಕೊಂಡು ಕಷ್ಟಪಟ್ಟು ಹಗಲು ರಾತ್ರಿ ಅಂತ ಓದಿ ಇವತ್ತು ರಾಜ್ಯಕ್ಕೆ ಮೊದಲ ಸ್ಥಾನವನ್ನ ಪಡ್ಕೊಂಡಿದ್ದಾರೆ ಸಂಜನಾ ಬಾಯಿ ಅವರು. ಈಡನ್ಸ್ ವಾಹಿನಿ ಜೊತೆ ತಮ್ಮ ಸಂತಸವನ್ನ ಕೂಡ ಹಂಚ್ಕೊಂಡಿದ್ದಾರೆ. ಯಾಕೆ ಅಂತ ಅಂದ್ರೆ ಯಾವುದೇ ರಿಸಲ್ಟ್ ಬರುವಾಗ್ಲೂ ಕೂಡ ಅದು ಒಂದು ಭಯ ಇರುತ್ತೆ ನಮಗೆ. ಯಾಕೆ ಅಂತ ಅಂದ್ರೆ ಎಷ್ಟು ಬರುತ್ತೆ, ಏನಾಗ್ಬೋದು ರಿಸಲ್ಟ್ ಅನ್ನೋ ಒಂದು ಭಯ ಇರುತ್ತೆ. ಇದು ಒಂದು ಕಡೆ ಆದ್ರೆ ಈ ಟಾಪರ್ಸ್ ಅಂತ ಏನ್ ಒಂದು ಲಿಸ್ಟ್ ಅಲ್ಲಿ ಇರ್ತಾರೆ, ಅವ್ರುಗಳು ಒಂದೊಂದು ಮಾರ್ಕ್ಸ್ಗೂ ಕೂಡ ಬಹಳಷ್ಟು ಶ್ರಮ ವಹಿಸ್ತಾ ಇರ್ತಾರೆ. ಒಂದು ಮಾರ್ಕ್ಸ್ ಹೋದ್ರುನು ಎಲ್ಲೋಯ್ತು, ಯಾಕೋಯ್ತು ಅನ್ನೋ ಒಂದು ಜಾಸ್ತಿ ಯೋಚನೆ ಮಾಡ್ತಾರೆ ಈ ಟಾಪರ್ಸ್ ಗಳಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಸರ್ಕಾರಿ ಶಾಲೆಯಲ್ಲಿ ಓದಿ, ಬಡತನದಲ್ಲಿ ಓದಿ ಇವತ್ತು ಸಂಜನಾ ಬಾಯಿ ಅವರು ಕಲಾ ವಿಭಾಗದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನ ಪಡ್ಕೊಂಡಿದ್ದಾರೆ. ಅವರಿಗೆಲ್ರಿಗೂ ಕೂಡ ಎಲ್ಲರೂ ಕೂಡ ಅವರಿಗೆ ಹಾರೈಸ್ತಾ ಇದ್ದಾರೆ. ವಿಜಯನಗರ ಜಿಲ್ಲೆ ಕೊಟ್ಟೂರಿನ ಹಿಂದೂ ಪದವಿ ಪೂರ್ವ ಕಾಲೇಜ್, ಈ ಕಾಲೇಜ್ನಲ್ಲಿ ಓದ್ತಾ ಇದ್ದಂತ ಹುಡುಗಿ ಸಂಜನಾ ಅವರು ಇವತ್ತು ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡ್ಕೊಂಡಿದ್ದಾರೆ. ಬಹಳಷ್ಟು ಖುಷಿ ಆಗುತ್ತೆ ಇಂತಹ ಪ್ರತಿಭೆಗಳನ್ನ ನೋಡಿದ್ರೆ ಅಥವಾ ಇಂತಹ ಮಕ್ಕಳನ್ನ ನೋಡಿದ್ರೆ. ಎಲ್ಲರೂ ಕೂಡ ಟಾಪರ್ಸ್ ಬಂದಿದ್ದಾರೆ. ಅಮೂಲ್ಯ ಇರ್ಬೋದು ಅಥವಾ ದೀಪಶ್ರೀ ಇರ್ಬೋದು, ಸಂಜನಾ ಇರ್ಬೋದು, ಮೂವರು ಕೂಡ ಇವತ್ತು ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನ ಪಡ್ಕೊಂಡು ಆ ಪೋಷಕರಲ್ಲೂ ಕೂಡ ಆ ನಗುವನ್ನ ನೋಡ್ಬೋದು. ಸೊ ಅದೇ ರೀತಿ ಸಂಜನಾ ಈಡನ್ಸ್ ವಾಹಿನಿ ಜೊತೆ ಏನ್ ಮಾತಾಡಿದ್ದಾರೆ, ಯಾವ ರೀತಿ ಸಂತಸವನ್ನ ಹಂಚ್ಕೊಂಡಿದ್ದಾರೆ ನೋಡೋಣ.
ಬದುಕನ್ನ ಜೊತೆಗೆ ಬರವಣಿಗೆ ಜೊತೆಗೆ ಬದುಕನ್ನು ಕಲಿಸುವ ವಿದ್ಯಾಸಂಸ್ಥೆ ನಮ್ಮದು. ಹಾಗಾಗಿ ಈ ಬರವಣಿಗೆಯ ಜೊತೆಯಲ್ಲಿ ಅವರ ಬದುಕನ್ನು ಕಟ್ಕೊಳ್ಳುವಂಥ ಪ್ರಯತ್ನಗಳನ್ನು ಬಡ ವಿದ್ಯಾರ್ಥಿಗಳು ಮಾಡ್ತಾ ಹೋಗ್ತಾ ಇದ್ದಾರೆ. ಅದರಲ್ಲಿ ಈ ವಿದ್ಯಾರ್ಥಿನಿ ಒಬ್ಬಳಾಗಿ ನಾವು ನೋಡ್ತೀವಿ. Thank you.
Sir, but ಎಲ್ಲರಿಗಿಂತಲೂ ಟಾಪಾಗಿ ಓದ್ತಾ ಇದ್ದೆ. ಮೊದಲು ಮೊದಲು ಹಂಗೆ ಇತ್ತು.
ಆಕೆ ಈ ರೀತಿ ಓದ್ಬೇಕು, ಈ ರೀತಿ ಓದಬೇಕು ಅಂತ ಹೇಳಿ ಎಲ್ಲ ಲೆಕ್ಚರರ್ಸ್ ಚೆನ್ನಾಗಿ ಹೇಳಿದ್ದಾರೆ. ನಿಜವಾಗ್ಲೂ ಇವತ್ತು ಕರ್ನಾಟಕ ರಾಜ್ಯಕ್ಕೆ ಹೆಮ್ಮೆ ತಂದಿದ್ದಾರೆ. ಅದು ನಿಜವಾಗ್ಲೂ ಕೂಡ ಇಲ್ಲಿ ಎಲ್ಲ ಕ್ರೆಡಿಟ್ ಲೆಕ್ಚರರ್ಗೆ ಸಲ್ಲಬೇಕಾಗಿದೆ, ಆಡಳಿತ ಮಂಡಳಿಗೆ ಸಲ್ಲಬೇಕಾಗಿದೆ. ಮೇಲಾಗಿ ಗುರುಭದ್ರೇಶ್ವರನ ಕೃಪೆಯಿಂದ ಆಕೆ 10ನೇ ರ್ಯಾಂಕ್ ಸತತ ಬಂದಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಖುಷಿ ತಂದಿದೆ.
ಅದಕ್ಕೊಂದು ಮಾತು ಹೇಳಿದ್ರು ಸರ್, 11ನೇ ರ್ಯಾಂಕ್ ಬಂದ್ರು ಹಿಂದೂ ಕಾಲೇಜಿಗೆ ಬರಬೇಕು ಅಂತ.
ಮತ್ತೆ ನಾವೇ ಬರ್ತೀವಿ ಸರ್, ಗ್ಯಾರಂಟಿ.
ಅದು ಗ್ಯಾರಂಟಿ.
ಗ್ಯಾರಂಟಿ.
ಇದು ಸತ್ಯ ಸತ್ಯ ಹೇಳ್ತಾ ಇದ್ದಾರೆ.
ಈ ಸತ್ಯ ಸತ್ಯ ಹೇಳ್ತೀವಿ, ಗ್ಯಾರಂಟಿ ಬರ್ತೀವಿ ಸರ್. 11ನೇ ರ್ಯಾಂಕ್ ನಮ್ಮದೇ ಇರುತ್ತೆ ಸರ್, ಅದು ಹಿಂದೂದಾಗಿರುತ್ತೆ ಸರ್.
ಹಿಂದೂ ಕಾಲೇಜಿಗೆ ಆಗಿದೆ.
ಹಿಂದೂ ಕಾಲೇಜ್ ಆಗಿರುತ್ತೆ.
ಕರ್ನಾಟಕ ರಾಜ್ಯಕ್ಕೆ ಹಿಂದೂ ಕಾಲೇಜು ಪ್ರಥಮ ರ್ಯಾಂಕ್.
ಹಿಂದೂ ಕಾಲೇಜು.
ಒಂದು 12-13 ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನ ಬರೀತಾರೆ. ಒಂದು ಬರೀ ಉಪನ್ಯಾಸಕರು ಚೆನ್ನಾಗಿದ್ದೀವಿ ಅಂದ್ರೆ ರಿಸಲ್ಟ್ ಬರ್ಲಿಕ್ಕೆ ಸಾಧ್ಯತೆ ಇಲ್ಲ ಸರ್.
ರಿಸಲ್ಟ್ ಬರೋಕ್ಕೆ ಸಾಧ್ಯ ಇಲ್ಲ ಸರ್.
ಮಕ್ಕಳು ಚೆನ್ನಾಗಿರ್ಬೇಕು. ಎರಡು ಕೈ ಸೇರಿದ್ರೆ ಮಾತ್ರ ಚಪ್ಪಾಳೆ ಸರ್. ಈಗ ಒಳ್ಳೆಯ ವಿದ್ಯಾರ್ಥಿನೂ ಇರಬೇಕು, ಒಳ್ಳೆಯ ಉಪನ್ಯಾಸಕನೂ ಇರಬೇಕು, ಒಳ್ಳೆ ಮ್ಯಾನೇಜ್ಮೆಂಟ್ನೂ ಇರಬೇಕು. ಆ ಒಳ್ಳೆಯ ಆಡಳಿತ ಮಂಡಳಿ, ಒಳ್ಳೆಯ ಉಪನ್ಯಾಸಕರು, ಒಳ್ಳೆಯ ವಿದ್ಯಾರ್ಥಿಗಳಿದ್ದಾಗ ಅತ್ಯುತ್ತಮವಾದ ಫಲಿತಾಂಶವನ್ನು ಕೊಡಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳ್ಬೋದು ಸರ್. ಆ ವಿದ್ಯಾರ್ಥಿ ಕೂಡ ಬಹಳ ಅತ್ಯುತ್ತಮ ಪರಿಶ್ರಮ ಪಟ್ಟಿದ್ಲು, ಹಾಸ್ಟೆಲಲ್ಲಿ ಇದ್ಲು. ಅವಳ ಕಷ್ಟ ಅಥವಾ ಪರಿಶ್ರಮಕ್ಕೆ ಸಿಕ್ಕಂತ ಜಯ ಅಂತ ಹೇಳ್ಬೋದು ಸರ್.
ಎಲ್ಲ ಸಂಜೆ ಹೌದಾ? ನಿಮ್ದು ಯಾವ ಊರು ಸ್ವತಃ?
ಗುಂಡಾ ಸ್ಟೇಷನ್ ಸರ್.
ಹೌದಾ? ನಿಮ್ಮ ಪ್ರೈಮರಿ ಎಜುಕೇಶನ್ ಎಲ್ಲಿ ಮಾಡಿದ್ದು?
ಪ್ರೈಮರಿ ವಿನಾಯಕ ಮಾಡಿದ್ದು ಸರ್. ಆಮೇಲೆ 6th 8th Morarji ಹೋಗಿದ್ದೆ ಸರ್. 9th 10th Priyadarshini ಮಾಡಿದೆ.
ಈಗ ರಾಜ್ಯ ಮಟ್ಟಕ್ಕೆ ಪ್ರಪ್ರಥಮ ರ್ಯಾಂಕ್ ಬಂದಿದ್ಯಾ, ನಿಮ್ಗೆ ಏನು ಅನ್ಸುತ್ತೆ ನಾವು?
ತುಂಬಾ ಖುಷಿ ಆಗ್ತಿದೆ ಸರ್. ಎಲ್ರು ತುಂಬಾ ಖುಷಿ ಪಟ್ರು, ಲೆಕ್ಚರ್ಸು, ತಂದೆ ತಾಯಿ, ಊರವರು ಎಲ್ರಿಗೂ ತುಂಬಾ ಖುಷಿ ಆಗಿದೆ ಸರ್.
ನಿಮ್ಮ ಕಾಲೇಜಲ್ಲಿ ಉಪನ್ಯಾಸಕರು ಯಾವ ರೀತಿ ನಿಮಗೆ ಸಲಹೆ ಸೂಚನೆಗಳು ಕೊಡ್ತಾ ಇದ್ರು?
ಪ್ರತಿ ಯಾವುದೇ ಡೌಟ್ಸ್ ಇರ್ಲಿ ಸರ್, ಅವ್ರು ಕ್ಲಿಯರ್ ಮಾಡ್ತಿದ್ರು ಸರ್. ಯಾರಿಗೇ ಇರ್ಲಿ, ಯಾವಾಗ ಕೇಳಿದ್ರು ಅವ್ರಿಗೆ ಡೌಟ್ ಕ್ಲಿಯರ್ ಮಾಡ್ತಿದ್ರು ಸರ್. ಯಾರಿಗೂ ಇಲ್ಲ ಅಂತ ಹೇಳ್ತಿರ್ಲಿಲ್ಲ ಸರ್. ಭೇದ ಭಾವ ಇರ್ಲಿಲ್ಲ ಸರ್. ಎಲ್ರಿಗೂ ಸಮಾನವಾಗಿ ನೋಡ್ತಿದ್ರು ಸರ್.
ಈ ಸಂತೋಷವನ್ನು ಯಾವ ರೀತಿ ಹಂಚ್ಕೊಳಕ್ ಇಷ್ಟಪಡ್ತಾ ಇದ್ದೀರಾ ನೀವು?
ಸಂತೋಷ ನನಗೆ ಒಬ್ಳಿಗೆ ಆಗಿಲ್ಲ ಸರ್, ಎಲ್ರಿಗೂ ಆಗಿದೆ.
ಎಲ್ಲರಿಗೂ ಆಗಿದೆ. ನಿಮ್ಮ ಹಿಂದಿನ ಜೂನಿಯರ್ ಸ್ಟೂಡೆಂಟ್ಸ್ ಏನಂತ ಹೇಳಕ್ಕೆ ಸಲಹೆ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ನೀವು?
11ನೇ ರ್ಯಾಂಕ್ ನಮ್ಮ ಕಾಲೇಜಿಂದಾನೇ ಆಗ್ಬೇಕು ಅನ್ನೋದೊಂದು.
ಹೌದಾ?
10 ಬಾರಿ ರ್ಯಾಂಕ್ ಆಗಿದ್ರು, ಇನ್ನು 11 ಎಷ್ಟೇ ರ್ಯಾಂಕ್ ಇರ್ಲಿ ಸರ್, ಬೇರೆ ಕಾಲೇಜಿಂದನೂ ಇರ್ಲಿ ಸರ್.
ನಿಮ್ಗೆ ಏನ್ ಅನ್ಸ್ತಾ ಇದೆ? ನಿಮ್ಮ ಮಗಳು ರ್ಯಾಂಕ್ ಬಂದಿದ್ದಾರೆ, ಬಹಳ ಖುಷಿ ಇದೆ.
ಖುಷಿ, ಬಹಳ ಖುಷಿ ಆಗ್ತಾ ಇದೆ. ಆದ್ರೆ
ನೀವು ಊರಲ್ಲಿ ಹೋಗಿ ಏನಂತ ಹೇಳ್ಕೊಂತೀರಿ ಈಗೆಲ್ಲ?
ಎಲ್ಲರೂ ತೋರ್ಸಕತ್ತೀವಿ, ಅಲ್ಲಿ ಎಲ್ಲ ಬರಾಕತ್ತಿದ್ರಲ್ಲ ಸರ್. ಅವ್ರು ನಾವೇನ್ ಹೇಳೋದಿಲ್ಲ, ಅವರೇ ಬಂದು ಕೇಳಕತ್ತಾರ.
ಏನು ಹೌದಾ? ಈ ಊರಲ್ಲೆಲ್ಲ ಸೆಲೆಬ್ರೇಷನ್ ಮಾಡ್ತಾರೆ, ಊರಲ್ಲೆಲ್ಲ ಬಂದು ಎಲ್ಲರೂ ನಿಮ್ಮ ಮನೆಗೆ ಬರ್ತಾರೆ, ಭೇಟಿ ಕೊಡ್ತಾರೆ. ಅವರೆಲ್ಲ ನೀವು ಅವಾಗೆಲ್ಲ ನಿಮ್ಗೆ ಸ್ಪಂದನೆ ಕೊಡ್ತೀವಿ, ಚೆನ್ನಾಗಿ ಮಾಡ್ತೀವಿ.
ಕೊಡ್ತೀವಿ ಸರ್, ಮಗಳಿಂದ ಅವಕಾಶ ಸಿಕ್ಕಿದೆ ಅಲ್ವಾ ಸರ್, ಮಾತಾಡೋದು
ಅವಕಾಶ ಸಿಕ್ಕಿದೆ. ಮಗಳಿಂದ ನಿಮಗೆ ಮಗಳ ಬಗ್ಗೆ ತುಂಬಾ ಗೌರವ ಇದೆ.
ಗೌರವ ಸರ್. ಅಂದ್ರೆ ಯಾರು.
ನಿಮ್ಗೆ ಖುಷಿ ಆಗ್ತದೆ. ನೀವೇನ್ ಮಾಡ್ಕೊಂಡಿದ್ದೀರಾ? ಡ್ರೈವರ್ ಕೆಲಸ. ಯಾವ ಡ್ರೈವರ್? Lorry driver. ನಿಮ್ಮ ದಿನ ಸಂಪಾದನೆ ಎಷ್ಟು? 5 ಜನ ಮಕ್ಕಳು, 3 ಜನ ಹೆಣ್ಮಕ್ಳು. EM ದೊಡ್ಡ
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದ್ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ, ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.